ಹಾಯ್ ಎಲ್ಲರಿಗೂ ನಮಸ್ಕಾರ. ನಂಗೆ ಮೂರ್ನಾಲ್ಕು ದಿವಸದಿಂದ ಹುಷಾರಿಲ್ಲ, ಅದು ನಿಮ್ಗೆ ಗೊತ್ತಿರೋ ವಿಷಯನೇ. ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀನಿ, ಬರ್ತಾ ಇದ್ದೀನಿ, ಆದರೂ ಯಾಕೋ ಜ್ವರ ಕಡಿಮೆ ಆಗ್ತಾಯಿಲ್ಲ. ಆದರೂ ಕಷ್ಟಪಟ್ಟು ವೀಡಿಯೋ ಮಾಡ್ತಾ ಇದ್ದೀನಿ. ಸಬ್ಸ್ಕ್ರೈಬರ್ ಎಲ್ಲ ವಾಪಸ್ ಹೋಗ್ತಾ ಇದ್ದೀರಾ, ಆಮೇಲೆ ಯಾರೂ ವೀಡಿಯೋಸ್ ನೋಡ್ತಾ ಇಲ್ಲ. ದಯವಿಟ್ಟು ಇಂಥ ಟೈಮಲ್ಲಿ ನೀವು ಸಪೋರ್ಟ್ ಮಾಡ್ತಾ ಇದ್ದೀರಿ, ಇನ್ನು ಯಾರು ಸಪೋರ್ಟ್ ಮಾಡ್ತಾರೆ? ನಾನು ಹುಷಾರಿಲ್ಲದೆ ಇದ್ದರೂ ಯಾಕೆ ವೀಡಿಯೋ ಮಾಡ್ತೀನಿ ಹೇಳಿ? ನಿಮ್ಮ ಮನ್ಸಿಗೆ ಬೇಜಾರಾಗಬಾರ್ದು ಅಂತ. ದಯವಿಟ್ಟು ಸಬ್ಸ್ಕ್ರೈಬರ್ ಎಲ್ಲ ವಾಪಸ್ ಹೋಗಬೇಡಿ. ದಯವಿಟ್ಟು ವೀಡಿಯೋನ ನೋಡಿ. ನೀವು ಸಪೋರ್ಟ್ ಮಾಡಿಲ್ಲ ಅಂದರೆ ನಮ್ಗೆ ಯಾರು ಸಪೋರ್ಟ್ ಮಾಡ್ತಾರೆ? ಹುಷಾರಿಲ್ಲ, ಆದರೂ ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬರ್ ವಾಪಸ್ ಹೋಗಬೇಡಿ. ನನಗೆ ಬರೋದೇ ವಾರಕ್ಕೆ ಒಂದು ಎರಡು, ಅದರಲ್ಲೂ ಮೂರು ನಾಲ್ಕು ಜನ ಹೊರ್ಟೋಗ್ತಾ ಇದ್ದೀರಾ. ಕರೆಕ್ಟಾಗಿ ಹೇಳ್ಬೇಕಮ್ಮ ನೀವು. ಎಷ್ಟೊತ್ತಾಯ್ತು ನಾನು ಇಲ್ಲಿಗೆ ಬಂದು ಚೇರ್ ಕೊಟ್ಟಿದ್ದೀರಾ ಕೂತ್ಕೊಳ್ಳೋಕ್ಕೆ, ಇನ್ನೂ ಎಷ್ಟೊತ್ತು ಪುರಾಣ ತೆಗಿತೀರಾ? ಅಯ್ಯೋ ಮೇಡಮ್ಮ, ಇಲ್ಲ ಕರೆಕ್ಟಾಗಿ ಹೇಳ್ತೀನಿ ಬರ್ತಾ. ನೀವೇನಮ್ಮ ಗೌರಮ್ಮ ಅವರೇ? ನಾನು ಇಲ್ಲೇ ಹೇಳ್ತೀನಿ ಮೇಡಮ್ಮ, ಬರ್ತಾ. ಹ್ಞೂ ಹೇಳಮ್ಮ. ಮೇಡಮ್ಮ, ನಮ್ಮ ಮಾವನ್ಕ ನಾವು ಇಬ್ಬರು ಸಸಿಗಳು, ನಾನು ನನ್ನ ಹೆಸರು ಸರೋಜಿ, ಇನ್ನೊಬ್ಬಳ ಹೆಸರು ಸಾವಿತ್ರಿ. ಅಯ್ಯೋ, ಮನೆ ದೊಡ್ಡೋರ ಹೆಸರು ಹೇಳಮ್ಮ. ಮನೆ ದೊಡ್ಡೋರ ಹೆಸರು ಸದಾಶಿವಪ್ಪ, ಅವ್ರ ಹೆಂಡತಿ ಹೆಸರು ಅಂಬುಜಮ್ಮ ಗೌರಮ್ಮ. ಯಾವ ನಿಂಗೆ ತಲಕಾಗಿದ್ದ ನೆಟ್ಗಾದನೆ ನೆಟ್ಗಾದ? ಅಯ್ಯೋ ಮೇಡಮ್ಮ, ಅಂಬುಜಮ್ಮನು. ಹ್ಞೂ ಅಂಬುಜಮ್ಮನು, ಅಂಬುಜಮ್ಮನ್ ಬರ್ಕಮ್ಮ. ಅಂಬುಜಮ್ಮನ್ಗೆ ಎಷ್ಟು ಜನ ಮಕ್ಕಳು? ಅಂಬುಜಮ್ಮನ್ಗ ಇಬ್ಬರು ಗಂಡು ಮಕ್ಕಳು, ಒಂದು ಹೆಣ್ಣು ಮಗು. ಹೆಣ್ಣು ಮಗುಗೆ ಮದುವೆ ಆಗೋದೆ, ಅವ್ರ ಸಂಸಾರ ಅವ್ರದ್ದು, ಅವ್ರು ಬೇರೆ ಅವರೇ. ಹ್ಞೂ ಹ್ಞೂ ಮನೆ ದೊಡ್ಡ ಮಗನ ಹೆಸರೇನು? ದೊಡ್ಡ ಮಗನ ಹೆಸರು ದೊಡ್ಡವನು. ಮನೆ ದೊಡ್ಡ ಮಗನ ಹೆಸರೇನಮ್ಮ? ದೊಡ್ಡ ಮಗನು ಶಿವಪ್ಪನ ಅಂಬುಜಮ್ಮನ ಮಗನವನಲ್ಲ, ಅವ್ರ ದೊಡ್ಡ ಮಗನ ಹೆಸರೇನು? ಅಯ್ಯ, ದೊಡ್ಡ ಮಗನ ಹೆಸರೇ ದೊಡ್ಡವನು. ಛೋ ತೆರಿಕೆ, ದೊಡ್ಡ ಮಗನ ಹೆಸರೇನಮ್ಮ? ದೊಡ್ಡವನ್ ಸರಿನೇ, ಆ ಹುಡುಗನ ಹೆಸರೇನು? ದೊಡ್ಡ ಮಗನ ಹೆಸರೇ ದೊಡ್ಡವನು ಮೇಡಮ್ಮ. ಅಯ್ಯೋ ಮೇಡಮ್ಮ, ಅವನ ಹೆಸರೇ ದೊಡ್ಡವನು. ದೊಡ್ಡವನ ಹೆಸರು ದೊಡ್ಡವನಂತ ಇಕ್ಕಿದ್ದೀರಿ, ಚಿಕ್ಕವನ ಹೆಸರು ಚಿಕ್ಕವನಂತ ಇಕ್ಕಿದ್ದೀರಿ. ಹ್ಞೂ ಇವಳು ಬಂದು ಬಿಟ್ಲು, ಕಿವ್ಯಾಗ ಮೂರ್ತಿ ತಕ್ಕೋಗ್ಬಿಟ್ಲು. ದೊಡ್ಡವನು ಚಿಕ್ಕವನು ಅಂತ, ದೊಡ್ಡವನಂತ ಇಕ್ಕಿದ್ದೀರಿ, ಚಿಕ್ಕವನಂತ ಇಕ್ಕಿದ್ದೀರಿ ಅಂತ ಹೇಳ್ತಾಳೆ ನೋಡಿ ಇವಳು. ಆಗಲು ಬಿತ್ರಿ, ನೀನು ರಾತ್ರಿ ಬಿತ್ರಿ, ನಾನು ಆಗಲು ಬಿತ್ರಿ ಆದ್ರೆ ನೀನು ರಾತ್ರಿ ಬಿತ್ರಿ. ಹ್ಞೂ ಏ, ನನ್ನ ಮನೆ ಹತ್ರ ನಿಂಗೇನ ಕೆಲಸ? ನನ್ನ ಮನೆ ಹತ್ರ ನಿಂಗೇನು ಕೆಲಸ? ಏ, ನಿಂಗೆ ಎಷ್ಟು ಹಕ್ಕದ ಅಷ್ಟೇ ಹಕ್ಕು ನಂಗೂ ಅದ ಇಲ್ಲಿ, ಅಷ್ಟೇ ಹಕ್ಕದೆ ನಂಕ. ತೂ ಅಂತ ಉಗಿದು ನಿಂಕ ಮನೆ ಕೊಟ್ಟು ಅಲ್ಲಿ ಇಕ್ಕವನಲ್ಲ, ಏನಕ್ಕೆ ತಿರ್ಗಾ ನಮ್ಮನೆ ಬಾಗಿಲಿಗೆ ಬಂದಿರೋದು ನೀನು? ಲೇ, ನಾನ್ ಕೊಟ್ಟಿರೋ ಜಾಗದಾಗ ನೀನ್ ಬಿದ್ದಿರೋದೆ, ಜಾಸ್ತಿ ಮಾತಾಡಂಗಿಲ್ಲೇ. ನೋಡಮ್ಮ, ದಯವಿಟ್ಟು ಸುಮ್ಮನೆ ಇರ್ರಿ, ನಾನು ಇನ್ನೂ ಮನೆಗ್ಲೈತೆ ಓಡಾಡವ್ವ, ನಾನು ಮುಗಿಸ್ಕೊಂಡು ಹೋಗ್ಬಿಡ್ತೀನಿ. ಆಮೇಲೆ ಬೇಕಾದ್ರೆ ನೀವು ಜುಟ್ಟಿಗೆ ಜಗಳ ಮಾಡ್ಕೊಂಡಿರಿ. ಹಾ, ದೊಡ್ಡವನ್ಗೆ ಎಷ್ಟು ನಮ್ಮ ಮಕ್ಳು? ದೊಡ್ಡವನ್ಗೆ ಇಬ್ರು ಹೆಣ್ಮಕ್ಳು. ದೊಡ್ಡವನ್ಗೆ ಇಬ್ರು ಹೆಣ್ಮಕ್ಳು, ಒಂದು ಗಂಡು ಮಗು ಅಂತ ಹೇಳಿದ್ರಲ್ಲ, ಗಂಡು ಮಗು ಯಾವ್ದು? ಮೇಡಮ್ಮ, ಇಬ್ರು ಹೆಣ್ಮಕ್ಳು ಅಷ್ಟೇ ಬರ್ಕಾ. ಅವ್ರು ಹೇಳಿದ್ರಲ್ಲಮ್ಮ ಮನೆ ಯಜಮಾನಮ್ಮನ ಅಂಬುಜಮ್ಮನು ಇಬ್ರು ಹೆಣ್ಮಕ್ಳು ಒಂದು ಗಂಡು ಮಗು ಅಂತ. ಯಾಕೆ ಗಂಡು ಮಗುಗೆ ಮದುವೆ ಮಾಡ್ಬಿಟ್ಟಿದ್ರ, ಬೇರೆ ಹೊರಟೋಗೋನೇನು ಅವನು? ಮೇಡಮ್ಮ, ನಾನು ಈ ಮನೆಗೆ ದೊಡ್ಡ ಸೊಸೆ, ನಾನು ಹೇಳ್ದಂಗೆ ನೀನು ಬರ್ತಾ ಅಷ್ಟೇ. ನಾನು ಈ ಸ್ಪೋಕನ್ ಇಂಗ್ಲೀಷ್ಗಳು ಅವು ಇವು ಎಲ್ಲ ಕಲ್ಕೊಂಡಿದ್ದೀನಿ, ನಂಗೆ ಹೆಂಗೆ ಮಾತಾಡ್ಬೇಕು ಅನ್ನೋದು ಚೆನ್ನಾಗಿ ತಿಳಿಯೋದು. ನೀನು ಬರ್ಕ. ದೊಡ್ಡವನ್ಕ ಇಬ್ರು ಹೆಣ್ಮಕ್ಳು. ಹ್ಞೂ ಹಾಂ, ಚಿಕ್ಕವನ್ಕ ಚಿಕ್ಕವನ್ಕ ಇಬ್ರು ಗಂಡು ಮಕ್ಳು. ಅವ್ರು ಏನು ಕೆಲಸ ಮಾಡ್ತಾರೆ? ನಿಮ್ಮ ಇಬ್ರು ಹೆಣ್ಮಕ್ಳಿಗೂ ಮದುವೆ ಆಗೋಗೈತಾ? ಹಾಂ, ಆಗೋಗದ್ ಮೇಡಮ್ಮ, ಇಬ್ರಿಗೂ ಮದುವೆ ಆಗೋಗ್ಬಿಟ್ಟದೆ. ಏ ಸರೋಜಿ, ಇರೋದನ್ನ ಹೇಳೆ, ಇಲ್ದಿದ್ದೆಲ್ಲ ತಪ್ಪು ತಪ್ಪು ಹೇಳ್ಬೇಡ. ನಾಳೆ ಬೆಳಗ್ಗೆ ಅಪ್ಪನ ತೊಂದರೆ ಇಕ್ಬೇಡ. ಅದು ಜನಗಣತಿ ಯಾವಾಗ ಅಪರೂಪಕ್ಕೆ ಮಾಡ್ಸೋದು, ಕರೆಕ್ಟಾಗಿ ಬರ್ಸೋ ಮನೆಗೆ ಎಷ್ಟು ಜನ ಅವ್ರೆ ಅಂತ. ಮೇಡಮ್ಮ, ಇವಾಗ ನಮ್ಮೆಲ್ಲರ ಜೊತೆಗೂ ಇವಾಗ ಹೊಸ್ಕ ಇನ್ನೊಂದು ಸೇರ್ಪಡೆ ಮಾಡ್ಕೊ, ರಾಜಮ್ಮನು ಅಂತ. ಹ್ಞೂ, ಅಲ್ಲಿ ನಿಂತವಳಲ್ಲ ನಮ್ಮ ದೊಡ್ಡತ್ತೆ, ಅಯ್ಯಮ್ಮನ ಇಲ್ಲೇ ಇರೋದು. ಇನ್ನೇನು ಆಯಿತು, ಹತ್ತು ಹದಿನೈದು ವರ್ಷ.
ಓಟ್ ಕಾರ್ಡೆಲ್ಲ ಇಲ್ಲೇ ಮಾಡಿಸ್ಬಿಟ್ಟಿದ್ದೀರಿ. ಓಟೆಲ್ಲ ಇಲ್ಲೇ ಹಾಕೋದು. ಇದೊಂದು ಬೆರ್ಸ್ಕೊಂಬಿಡು ಹೆಸರು. ರಾಜಮ್ಮನ ಯಮ್ಮನ ಹೆಸರು. ಹ್ಞೂ ಮೇಡಮ್, ರಾಜಮ್ಮನ ಯಮ್ಮನ ಹೆಸರು. ಲೇ, ನನ್ನ ಕತೆ ಇರ್ಲಿನೇ, ನೀನು ಕರೆಕ್ಟಾಗಿ ಬರ್ಸೆ ನೀನು. ಆ ಗಂಡು ಮಗು ಹೆಸರು ಬರ್ಸೆ. ನೀನು ಹೊಸದ್ ಬಾಯಿ ಮುಚ್ಕೊಂಡು ನಿಂತೆ ಅದೇ, ಬಾಯಿ ಮುಚ್ಕೊಂಡು ನಿಂತ್ಕೊಬೇಕು ನೀನು.
ಏನು ನಮ್ಮ ಅಮ್ಮನ ಮನೆ ಇತ್ತೊಂದೇನ ಅವಳೆ? ನಮ್ ಗೌತಿತ್ತಿನ ಬಂದವನೆ ಈ ಅಮ್ಮನ ಯಾರ ಮೇರಮ್ಮನ ಗೌತಿತ್ತಿ ಏನು ಇಲ್ಲಿಗೆ ಬಂದಿದ್ಯಾ? ಅದ್ಯಾಕ ತಾಪ ಮಕ್ಕನಿದ್ಯಾ?
ಹಂಗೆ ಉರಿ ಎತ್ತಾ ಇರ್ತದೆ ದಗ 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 ಅಂತ. ನೋಡ್ದೆ ನಿಮ್ಮ ಅಮ್ಮನ ಹೆಂಗ್ ಮಾತಾಡ್ತಾಳೆ?
ಲೇ ಅಮ್ಮ, ಬಾಯ್ ತಂದಿಡು. ಯಾತೆ ಯಾತ ಬಾಯ್ ತಂದಿಡು ನೀನು? ನಿಂತಳ ಮೇಲೆ ನೀನು ನಿಕ್ಕನವಲ್ಲ, ಅಮ್ಮನ್ ಪರ್ಕ ಅಮ್ಮನ್ ನಿಕ್ಕನವಲ್ಲ, ಬಾಯ್ ತಂದಿಡೆ ನೀನು. ಏನು ಬಚ್ಚುತ್ತಾ ಇರೋದು?
ಲೇ, ಜನಗಣತಿ ಬರ್ಸ್ತಾರ ಬಾರೆ, ನೀನು ಬರ್ಸ್ಬಾ. ನಿಮ್ಮ ಮನೆಗೆ ಎಷ್ಟು ಜನ ಅವ್ರೆ ಏನು ಅಂತ.
ಹೌದೇನು?
ಅಯ್ಯೋ, ನಿಮ್ಮ ಮನೆ ಹತ್ರಕ್ಕೆ ಬರೋದು ತಪ್ಪು ಬಮ್ಮ. ಹೆಂಗೋ ಇಲ್ಲಿ ಚೇರ್ ಕೊಟ್ಟವ್ರು, ಆರಾಮಾಗಿ ಕೂತ್ಕೊಂಡಿದ್ದೀನಿ. ಬಾ, ನಿಮ್ಮ ಮನೆದು ಹಂಗೆ ಹೇಳ್ಬಿಡ್ ಬಾ. ಎಲ್ಲಿರೋದು ನೀವು? ನನ್ನ ಮಗಳೇ ಮೇಡಮ್ಮ, ನನ್ನ ಮಗಳು. ಇಬ್ಬರು ಗಂಡು ಮಕ್ಕಳು, ಒಬ್ಳು ಮಗಳು ಅಂತ ಹೇಳಿದ್ನಲ್ಲ, ಇವಳೆ ನನ್ನ ಮಗಳು. ಆ ಕಡೆ ಮನೆಗ್ಲಾಗ ಅವಳೆ. ಹೇಳಮ್ಮ, ನಿಮ್ಮ ಮನೆಗೆ ಎಷ್ಟು ಜನ ಇದ್ದೀರಾ? ದೊಡ್ಡವ್ರು ಯಾರು?
ನಮ್ಮನೆಗ ನಾಲ್ಕು ಜನ ಇದ್ದೀರಿ. ದೊಡ್ಡೋಡು ನಾನೇ. ಅಯ್ಯೋ ನಾನೇ, ನಮ್ಮ ಯಜಮಾನು.
ಏನ್ ನಿಮ್ಮ ಯಜಮಾನ್ರ ಹೆಸರು?
ನಗು ನಗು.
ನಗು ಅಲ್ಲಮ್ಮ, ಅವ್ರ ಹೆಸರು ಹೇಳಮ್ಮ ಕರೆಕ್ಟಾಗಿ.
ನಗು ನಗು.
ನಗು ಅಂದ್ರೆ ಸ್ಮೈಲು.
ಹ್ಞೂ, ತೈಲು ತೈಲು.
ಯಾರಾದ್ರೂ ಹೇಳ್ರಮ್ಮ, ಹುಡುಗಿ ತಿರುಗ್ತಾ ಇಲ್ಲ. ಅವ್ರ ಯಜಮಾನ್ರ ಹೆಸರೇನು? ನನ್ನ ಅಳಿನ ಹೆಸರು ರಘು ಅನಮ್ಮ, ರಘು.
ಹ್ಞೂ, ನಗು.
ರಘು. ಎಷ್ಟು ಜನಮ್ಮ ಮಕ್ಕಳು ನಿಂಗೆ?
ಇಬ್ಬರು ಮಕ್ಕಳು.
ನಿನ್ನ ಹೆಸರೇನು?
ನನ್ನ ಹೆಸರು ಚಪಾತಿ, ನನ್ನ ಮಗನ ಹೆಸರು ತೈಲಾಚು, ನನ್ನ ಮಗಳ ಹೆಸರು ಕಾಡನ್ಯ.
ಚಪಾತಿ. ಸರಸ್ವತಿ ನಮ್ಮ ಅವಳ ಹೆಸರು. ಓ ಸರಸ್ವತಿ. ಮಕ್ಕಳು ಓದ್ತಾವ್ರೇನಮ್ಮ?
ಹ್ಞೂ, ಮಗನು ಓದ್ತಾವನೆ, ಮಗಳು ಓಡಿದ ಆಯ್ತು. ಹ್ಞೂ.
ಓ ಸರಿನಮ್ಮ. ಗಾಡಿ ಎಷ್ಟೈತೆ, ಕಾರ್ ಎಷ್ಟೈತೆ?
ಕಾರು ಇತ್ತು, ಮೊನ್ನೆ ಮಾಡೇ ಬಿಟ್ಟವನೆ. ಹ್ಞೂ, ಗಾರಿ ಇಲ್ಲ, ಗಾರಿ ಇಲ್ಲ. ಇವಾಗ ಒಂದು ಗಾರಿ ತಗೊಳಕು ನಮ್ಮ ಯಜಮಾನು ಇತ್ತಳು ಮೇತ್ತಳು.
ಹೌದಾ, ಸ್ಕೂಲ್ ಮೇಸ್ಟ್ರ ನಿಮ್ಮ ಯಜಮಾನ್ರು?
ಹ್ಞೂ.
ಯಾವ ಊರು ಸ್ಕೂಲ್ಗೆ ಹೋಗೋದು?
ಈ ಊರಾಗೆ ಓದ್ತಾ ಇದ್ನು, ಎರಡು ಹೊತ್ತ ದಿತ್ತು ಮಿತ್ತು ಮರಕ್ ಬಿತ್ತವಳೆ.
ಯಾಕೆ?
ಎಂಟಿ ಮಕ್ಕಳನ್ನ ವರಿತಾನೆ ವರಿತಾನೆ ಅಂತ.
ಓ ಸರಿ ಸರಿ ಸರಿ, ಆಯಿತು. ನಿಮ್ಮ ಬಾಗಿಲಿಗೆ ಒಂದು ಸ್ಟಿಕ್ಕರ್ ಕೊಡ್ತೀನಿ, ನಿಮ್ಮ ಬಾಗಿಲ ಮೇಲೆ ಅಂಟಿಸ್ಬಿಡಮ್ಮ.
ಸರಿ ಮೇರಮ್ಮ, ಆತು.
ಇವರು ನಿಮ್ಮಮ್ಮ ಅವ್ರು ತಾನೇ?
ಹ್ಞೂ ಮೇರಮ್ಮ.
ನೀನಾದರೂ ಕರೆಕ್ಟಾಗಿ ಹೇಳಮ್ಮ, ನಿಮ್ಮಮ್ಮ ಅವ್ರ ಮನೆಗೆ ಎಷ್ಟು ಜನ ಅವ್ರೆ, ಅವ್ರಿಗೆ ಎಷ್ಟು ಜನ ಮಕ್ಕಳು, ಗಂಡು ಮಕ್ಳು ಎಷ್ಟು ಜನ, ಹೆಣ್ಮಕ್ಳು ಎಷ್ಟು ಜನ ಅಂತ ಕರೆಕ್ಟಾಗಿ ಹೇಳು.
ಸರಿ ಮೇರಮ್ಮ. ಏಚಿ ನ್ಯಾನೆ ನಮ್ಮ ಲಪ್ಪನು, ನಮ್ಮ ಲಮ್ಮನು, ನಮ್ಮ ದೊಡ್ಡನು, ನಮ್ಮ ತಿತ್ತನು, ನಮ್ಮ ಚಡಾಜಿ ಎತ್ತಿದೆ, ನಮ್ಮ ತಾವಿತಿಡೆ ಎತ್ತಿದೆ, ಆಮೇಲೆ ಚೈತನ್ಯ, ಹ್ಞೂ, ತೇಹ ತೈಲಾಚ್ ತೈಲಾಚಲ್ಲ ತೈಲಾಚಿ ನನ್ನ ಮಗಳು, ನಾವು ಆದಿತ್ಯಂತನು, ಆಮೇಲೆ ಜಾನು, ಆಮೇಲೆ ಇನ್ನೊಂದು ಪಿಲ್ಲಿ ಪಾಪನು. ಹ್ಞೂ, ಇಷ್ಟು ಜನ ಅವಡೆ.
ಈ ಜಾನಿ ಯಾರು, ಈ ಪಿಳ್ಳಿ ಪಾಪುನ ಯಾರು?
ನಮ್ಮ ತಿತ್ತನ ಮಗಳು ಜಾನು, ದೊಡ್ಡನ ಮಗನು ಪಿಲ್ಲಿ ಪಾಪನು.
ಲೈ, ದೊಡ್ಡೊಂದಿರೋದು ಇಬ್ರು ಹೆಣ್ಮಕ್ಳು, ಬಾಯಿ ಮುಚ್ಕೊಂಡಿರ್ಬೇಕು, ಇಲ್ದಿದ್ದೆಲ್ಲ ಹೇಳಂಗಿಲ್ಲ ನೀನು.
ಓ, ಏನಿದು ಇಷ್ಟೊಂದು ಜನ ಅವರೇ?
ಓಹೋ, ಬಾಪ ಬಾ.
ಓ, ಏನು ಗೌರಿ ಸಮಾಚಾರ?
ಸಮಾಚಾರ ಹೇಳ್ತಳಿರು ಸಮಾಚಾರ. ಹ್ಞೂ,
ಅಯ್ಯ, ನೀನು ಯಾಕೆ ಹಂಗಾಡ್ತಾ ಇದೆಯಾ? ಏನಾಯ್ತು? ಓ ಮೇಡಮ್ನವರೇ, ಓ ಜನಗಣತಿ ಬಂದಿದ್ದೀರಿ.
ಸರ್, ನಿಮ್ಮ ಮನೇಲಿ ಒಬ್ಬೊಬ್ರು ಒಂದೊಂದು ಥರ ಹೇಳ್ತಾ ಇದ್ದಾರೆ, ದಯವಿಟ್ಟು ಅದೇನೋ ಕರೆಕ್ಟಾಗಿ ಹೇಳಿ. ನಿಮ್ಮ ಮನೆ ಹತ್ರಕ್ಕೆ ಬಂದು ಒನ್ ಅವರ್ ಆಯಿತು, ಒಬ್ಬೊಬ್ರು ಒಂದೊಂದು ಥರ ಮಾತಾಡ್ತಾರೆ. ನೀವು ಕರೆಕ್ಟಾಗಿ ಹೇಳ್ಬಿಡಿ ಹಂಗೆ.
ಮೇಡಮ್ ಅವರೇ, ನಮ್ಮದು ಎರಡು ಮನೆ ಇರೋದು.
ಆ ಎರಡು ಮನೆದು ಹಂಗೆ ಕರೆಕ್ಟಾಗಿ ಹೇಳ್ಬಿಡಿ ಸರ್, ನಾನು ಬೇಗ ಬೇಗ ಹಂಗೆ ಬರ್ಕೊಂಬಿಡ್ತೀನಿ.
ಬರ್ಕೊಳ್ಳಿ ಮೇಡಮ್ ಅವರೇ.
ಹಾಂ ಹೇಳಿ ಸರ್.
ನನ್ನ ಹೆಸರು ಸದಾಶಿವಪ್ಪನು. ನನ್ನ ಮೊದಲನೇ ಹೆಂಡತಿ ಹೆಸರು ಅಂಬುಜಮ್ಮನು, ಎರಡನೇ ಹೆಂಡತಿ ಹೆಸರು ಗೌರಮ್ಮನು.
ಏನು ಏನೇನು ಏನಂತಿದ್ದು?
ಶ್ ಮಾತಾಡ್ಕೊಡ್ತು, ಸುಮ್ಮನೆ ಇರಬೇಕು. ಮೊದಲನೇ ಹೆಂಡತಿಗೆ ಇಬ್ಬರು ಗಂಡು ಮಕ್ಕಳು, ಅವ್ರ ಹೆಸರು ದೊಡ್ಡವನು ಚಿಕ್ಕೋನು ಅಂತ. ನಾವು ಹೆಸರಿಕ್ಕಿರೋದು ಹಂಗೆ, ದೊಡ್ಡವನು ಚಿಕ್ಕೋನು ಅಂತ. ದೊಡ್ಡವನಿಗೆ ಇಬ್ಬರು ಹೆಂಡ್ತಿಗಳು, ಮೊದಲನೇ ಅಮ್ಮನಿಗೆ ಇಬ್ಬರು ಹೆಣ್ಮಕ್ಳು, ಎರಡನೇ ಅಮ್ಮನಿಗೆ ಒಂದು ಗಂಡು ಮಗು.
ಹಾಂ, ಇಲ್ಲಿವರೆಗೂ ಹೇಳ್ತಾರೆ ಸರ್, ಆಮೇಲೆ ಮಿಸ್ಟೇಕ್ ಮಾಡ್ತಾರೆ ನನಗೆ. ಅಂದರೆ ದೊಡ್ಡ ಅಪ್ಪನಿಗೆ ಇಬ್ಬರು ಹೆಂಡ್ತಿಗಳು, ಮೊದಲನೇ ಅಮ್ಮನಿಗೆ ಇಬ್ಬರು ಹೆಣ್ಮಕ್ಳು, ಎರಡನೇ ಅಮ್ಮನಿಗೆ ಇನ್ನೊಂದು ಗಂಡು ಮಗು.
ಹೌದೌದು, ಇಬ್ಬರು ಹೆಣ್ಮಕ್ಳಿಗೂ ಮದುವೆ ಆಗೋಗದೆ. ಇನ್ನು ಇವಾಗ ಮೂರು ತಿಂಗಳು ಮಗು, ಎಳೆ ಮಗು ಇನ್ನು ಅವನು.
ಸರಿ ಸರ್.
ಚಿಕ್ಕವನಿಗೆ ಇಬ್ಬರು ಹೆಣ್ಮಕ್ಳು, ಒಂದು ಹೆಣ್ಮಗುನ ಸಾಕೊಂಡಿದ್ದೀರಿ, ಅದನ್ನು ಸೇರಿಸ್ಕೊಂಬಿಟ್ರಿ. ಆಮ್ಯಾಕ ಹೊಸ್ದಾಗಿ ನಮ್ಮ ಅತ್ತಿಗೆ ರಾಜಮ್ಮ ಅಂತ ಆಯಮ್ಮಂದೂ ಸೇರಿಸ್ಕೊಂಬಿಟ್ರಿ. ವೋಟ್ರ್ I D ಎಲ್ಲ ಮಾಡಿಸಿದ್ದೀರಿ ನಾವು. ನಮ್ಮೂರಾಗ ಎಲೆಕ್ಷನ್ನು ಸಾಮಾನ್ಯವಾಗಿ ನಡೆಯಲ್ಲ, ಇವತ್ತಿಗೂ ನಡೆದಿಲ್ಲ ನಮ್ಮೂರಾಗ, ಆದರೂ ಇರಲಿ ಅಂತ ಮಾಡಿಸಿದ್ದೀರಿ. ರಾಜಮ್ಮನ್ನು ಸೇರಿಸ್ಕೊಂಬಿಡ್ರಿ.
ಅಲ್ಲಪ್ಪ, ನನ್ನನ್ನು ಏನಕ್ಕಪ್ಪ, ನಾನೇನು ಇಲ್ಲಿರ್ತೀನ? ಹೋಗೋಳ್ತಾನೆ ನಾನು.
ಓ ಇನ್ನು ಹೋಗಿದ್ದಾಯ್ತು ಹೋಗಿದ್ದಾಯ್ತು, ಇನ್ನೆಲ್ಲೂ ಹೋಗಲ್ಲ, ಇಲ್ಲೇ ಇರೋದೆ.
ನೀನು ತತ್ತೋಡು ಇಲ್ಲೇ ಊನೋದ್ ನಿನ್ನ. ಹ್ಞೂ ಊಡ್ಕ ಓತೀನಿ ಓದ್ತೀನಿ ಅಂತ ನೀನು ಕಂತು ಕಾಂಬರ ನೀನು ಇಲ್ಲೇ ಊನೋದ್ ನಿನ್ನ.
ಅಲ್ಲಲ್ಲೇ ನಂದು ಊರು ನನ್ನ ಮನೆ ಎಲ್ಲ ಅದಲ್ಲ.
ಅದೆಲ್ಲ ಓತು ಓತು, ಆವಾಗೇ ಓತು, ಇವಾಗ ಏನಿಲ್ಲ.
ಚಿಕ್ಕ ಮುಂದೆ ಹಂಗೆ ಬರ್ಕೊಂಬಿಡ್ರಿ. ಗೌರಮ್ಮ, ಗೌರಮ್ಮನ್ಕ ಇಬ್ಬರು ಗಂಡು ಮಕ್ಕಳು. ದೊಡ್ಡ ಅಪ್ಪನ್ಕ ಮದುವೆ ಆಗಿತ್ತು, ಒಂದು ಗಂಡು ಮಗುವ, ಡೈವರ್ಸ್ ಆಗೋಗದೆ.
ಅದೆಲ್ಲ ಬೇಡ ಸರ್, ಡೈವರ್ಸ್ ಆಗಿರೋದು.
ಹ್ಞೂ ಚಿಕ್ಕ ಅಪ್ಪನ್ಕ ರುದ್ರ ರುದ್ರನ ಅವನ ಹೆಸರು, ಚಿಕ್ಕವನ ಹೆಸರು ಶಿವಕುಮಾರು, ಶಿವಕುಮಾರ್ ಅಂತ ಬರ್ಕ, ಅವನ ಹೆಸರು ರುದ್ರ ಅಂತ ಬರ್ಕ. ರುದ್ರಪ್ಪನ ಹೆಂಡ್ರ ಹೆಸರು ರೂಪ. ದೊಡ್ಡಯ್ಯಪ್ಪನ ದೊಡ್ಡಯ್ಯಪ್ಪನು ಶಿವಕುಮಾರು, ಚಿಕ್ಕ ಅಪ್ಪನು ರುದ್ರನು, ರುದ್ರನ ಹೆಂಡತಿ ಹೆಸರು ರೂಪ, ಶಿವನ ಹೆಂಡತಿ ಹೆಸರು ಸಂಧ್ಯಾ. ಇದು ಬರ್ಕೊಂಬಿಡಮ್ಮ. ರುದ್ರನ್ಗೂ ರೂಪಕ್ಕೂ ಇಬ್ಬರು ಮಕ್ಕಳು, ಒಂದು ಹೆಣ್ಣು ಮಗು ಒಂದು ಗಂಡು ಮಗು. ಇನ್ನು ಶಿಕ್ಷಕ ಮಕ್ಕಳು ಓದ್ತಾವ್ರೆ.
Car bike?
ಗಾಡಿಗಳು ಎರಡವೆ, ಕಾರು ಒಂದದೆ. ಚಿಕ್ಕಯ್ಯಮ್ಮನವ್ರ ಮನೆಗೂ ಒಂದದೆ, ಗಾಡಿ ಎರಡವೆ. ಇಲ್ಲಿ ಒಂದು ಕಾರದೆ, ಎರಡು ಗಾಡಿ ಅವೆ ಅಷ್ಟೇ.
ಹಬ್ಬಬ್ಬ, ಇಷ್ಟು ಹೇಳೋದಕ್ಕೆ ಎಷ್ಟು ಟಾರ್ಚರ್ ಕೊಟ್ಟರು ಸರ್ ನಿಮ್ಮ ಮನೆ ಜನ. ಆ, ಇರೋ ವಿಷಯ ಹೇಳ್ಬೇಕು ತಾನೇ. ಇವಾಗ ಡೈವರ್ಸ್ ಆಗೋಗದೆ ಅಂದರೆ ಅದ್ರ ಕತೆ ಕಟ್ಕೊಂಡು ನಮ್ಗೇನಾಗಬೇಕು? ಇರೋ ಫ್ಯಾಕ್ಟ್ ಹೇಳ್ಬೇಕಲ್ಲ.
ಇರಲಿ ಇರಲಿ, ಏನು ಮಾಡ್ತೀರಾ ಹೆಂಗಸರು, ನಾನು ಮುಂದೆ ತಾನು ಮುಂದೆ ಅಂತಾರೆ, ಏನು ಮಾಡೋಕ್ಕಾಗಲ್ಲ.
ಸರಿ ಸರ್, ಆಯಿತು.
ಸರಸ್ವತ ಮುಂದೆ ಹಂಗೆ ಬರ್ಕೊಂಬಿಟ್ರಮ್ಮ.
ಇಲ್ಲ ಇಲ್ಲ, ಅವ್ರು ಕರೆಕ್ಟಾಗಿ ಹೇಳಿದ್ರು.
ಒಬ್ಬೊಬ್ರಿಗೆ ಎತ್ತೆತ್ ಕಾತ್ಕೋತೀರ ಮೇಡಮ್ ಅವರೇ?
ಏನಕ್ಕಮ್ಮ ಕಾಸು?
ಇವಾಗೆಲ್ಲ ಎತ್ತಿಡು ಬಕೋನತ ಇದೆಯಲ್ಲ ಅದಕ್ಕೆ.
ಇಲ್ಲ ಇಲ್ಲ, ಎಷ್ಟು ಜನ ಇದ್ದಾರೆ ಅಂತ ಕೌಂಟ್ ಮಾಡೋಕ್ಕೆ ಬರ್ಕೊಂಡು ಹೋಗ್ತಾ ಇದ್ದೀರ ಅಷ್ಟೇ.
ಓ ತಡಿ ಮೇಡಮ್ ಅವರೇ, ಆತು.
ಏನು ಗೌರಿ?
ಅಯ್ಯೋ ಏನು ಇಲ್ಲಪ್ಪ, ರೂಪಕ ಎರಡು ತುಂಬ ಮೂರಕ್ಕೆ ಬಿತ್ತಲ್ಲ, ಅವಳು ಕಾಮಾಕ್ಷಮ್ಮ ನಮ್ಮ ಮನೆಗೆ ಹೋಗಂದ್ರೆ ನಾನು ಹೋಗಲ್ಲ ಅಂತಂದ್ಲು. ಮೂರು ತಿಂಗಳಾಗ ತೊಟ್ಲು ಮಾತ್ಬೇಕಲ್ಲ, ಅದಕ್ಕೆ ಒಂದು ಮಾತು ಕೇಳೋಣ, ಒಂದು ರಾತ್ರಿ ಅವಳು ಬಂದು ಇಲ್ಲಿರ್ಲಿ ಅಂತ ಬನ್ನಲ್ಲಪ್ಪ. ಓ ಏನು ಸಾಧ್ಯವಿಲ್ಲ.
ಗೀತಾನು ಕರ್ಕೊಂಬರ್ಬೇಕು. ಓ ಸರಿ, ಇಬ್ಬರು ಬರ್ತಾರೆ, ಹೋಗು ಕ ಕಳ್ಸೋಗು. ಇಲ್ಲ ಕರ್ಕೊಂಬೋಗು, ಇಲ್ಲ ಸಾವಿತ್ರಮ್ಮನ ಕಳಿಸ್ತೀನಿ, ಕರ್ಕೊಂಬಂದು ಬಿಟ್ಬಿಟ್ಟು ಹೋಗು.
ಅಷ್ಟಕ್ಕೆ ಎಷ್ಟು ಬಡ್ಕೊಂತಾಳೆ. ಓಹೋ, ಇವಳೊಬ್ಬಳೇ ಬಾಯಿ ಕಂಡಿರೋಳು, ಇನ್ಯಾರನ್ನ ಕಂಡವ್ರ ಇಲ್ಲ ಬಾಯಿ. ಲೇ ಬಾಯಿ ಮುತ್ಕೊಂಡೋಗೆ, ಇಲ್ಲಿ ಇಲ್ಲಿ ಬಂದು ಮಾತಾಡೆ, ಅಲ್ಲೆಲ್ಲ ಮಾತಾಡೋದು. ಇದೇನು ಧರ್ಮಕ್ಷೇತ್ರ ಅಲ್ಲೇ ಕರ್ಕೊಂಡ್ ಬರ್ಬೇಡ ನಿನ್ ಸೊಸೆನ, ನಮ್ಮ ಮನೆಗೆ ಕರ್ಕೊಂಬತ್ತೀಯಾ?
ಶ್, ಬಾಯಿ ಮುಚ್ಚು.
ಏನ್ ಸರ್ ಇಬ್ರು ಹೆಂಡ್ತಿಗಳು ಕಟ್ಕೊಂಡು ಹೆಂಗೆ ಆಗ್ತಾ ಇದ್ದೀರಾ?
ಅಯ್ಯೋ ಮೇಡಮ್ ಅವರೇ, ನನ್ನ ಕಷ್ಟ ಭಗವಂತನಿಗೇ ಗೊತ್ತು. ಏನು ಮಾಡೋದು? ಆ ಸಿಕ್ಕೋಳನ ಪರವಾಗಿಲ್ಲ, ಬಾಯಿ ಮುಚ್ಕೊಂಡಿರ್ತಾಳೆ. ಗೊತ್ತಿದ್ರೆ ಇವಳು ಅವಳೇ ದೊಡ್ಡೋಳು. ಈ ಉರಿಯೋ ಬೆಂಕಿಕ ಈ ಸೀಮೆಣ್ಣೆ ಪೆಟ್ರೋಲ್ ಹಾಕಿದ್ರೆ ಹೆಂಗೆ ಅದು ಜಾಸ್ತಿ ಆಗ್ತದೆ, ಹಂಗೆ ಮಾತು ಮಾತು ರೈಸ್ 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 ಆಗ್ತಾ ಇರ್ತಾಳೆ. ಹ್ಞೂ, ಇನ್ನೇನು ಒಂದು ಬಿ ಪಿ ಇಲ್ಲ, ಒಂದು ಶುಗರ್ ಇಲ್ಲ, ಏನೂ ಇಲ್ಲ. ಮಾತು ಮಾತುಕು ಬೆಂಕಿ ಎತ್ಕೊಂತದಲ್ಲ, ಹಂಗೆ ದಗ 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 ಅಂತ ಉರಿತದೆ. ಏನು ಮಾಡೋಕ್ಕಾಗಲ್ಲ. ಒಂದೊಂದ್ಕಿತ ಅನಿಸ್ತದೆ ಊರು ಬಿಟ್ಬಿಟ್ಟು ಹೊಲ್ಟೋಗೋಣ ಅಂತ. ನನ್ನ ಮೊಮ್ಮಕ್ಕಳ ಮಕ್ಕ ನೋಡಿಕೊಂಡು ಸುಮ್ಮನೆ ಇದ್ದೀನಿ ಮೇಡಮ್ ಅವರೇ, ಏನು ಮಾಡೋಕ್ಕಾಗಲ್ಲ ಮೇಡಮ್ ಅವರೇ.
ಅಯ್ಯೋ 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 ಅಯ್ಯೋ, ಎಷ್ಟು ಮಾತು ಹೇಳ್ತಾನೆ ನೋಡ್ದ ಮೇಡಮ್ ಅನ್ಕ. ಹ್ಞೂ ಸಾಕು ನೋಡಿ ಸಾಕು ನೋಡಿ, ಹ್ಞೂ ಇಲ್ಲಿ ನಿಂತ್ಕೊಬೇಡ, ಹೋಗಮ್ಮ ಮೇಡಮ್ಮ. ಹಾಂ ಅದೇನಾ ನನ್ನ ಗಂಡು ಮಕ್ಕನೇ ನೋಡ್ಕೊಂಡಿದ್ದೊಬ್ದೆ.
ಅಯ್ಯೋ ಮೇಡಮ್ ಅವರೇ, ಹೋಗ್ರಿ ಹೋಗಿ, ನಿಮ್ಮ ಕೆಲಸ ಏನೋ ನೋಡೋಗ್ರಿ, ನಿಮ್ಮ ತಲ್ಕ ತಿಂದಾಕ್ಬಿಡ್ತಾಳೆ.
ನೋಡ್ದ ಎಂತೆಂಥ ಮಾತು ಮಾತಾಡ್ತಾನೆ. ಅವಳು ಒಳ್ಳೆಯವಳು, ನಾನು ಕೆಟ್ಟವಳು. ಇರ್ಲಿ ಇರ್ಲಿ, ಮುಂದುವರಿಯುವುದು.